ಶುಭೋದಯ, ನಮಸ್ಕಾರ. Welcome to Yoyo Kannada.
Shiva ಮತ್ತು ಪಾರ್ವತಿಯ ಕಲ್ಯಾಣ ಮಹೋತ್ಸವದ ಪವಿತ್ರವಾದಂತಹ ದಿನವೇ ಮಹಾಶಿವರಾತ್ರಿ ಅಂತ ಹೇಳ್ತಾರೆ. 2026 ಫೆಬ್ರವರಿ 15ರಂದು ಈ ಪುಣ್ಯಕಾಲ ಬರ್ತಾ ಇದೆ. ಅಂದು ಶಿವನ ಭಕ್ತರು ದಿನ ಇಡೀ ಉಪವಾಸ ಮಾಡಿ ಜಾಗರಣೆ ರಾತ್ರಿ ಮಾಡ್ತಾರೆ. ಅದು ನಮ್ಮ ಸಂಪ್ರದಾಯ. ಆದ್ರೆ ಬಹಳಷ್ಟು ಜನರಿಗೆ ಉಪವಾಸದ ಸಮಯದಲ್ಲಿ ಏನ್ ತಿನ್ಬೇಕು, ವ್ರತದ ನಿಯಮಗಳು ಏನು ಅನ್ನೋ ಗೊಂದಲ ಸ್ವಲ್ಪ ಕಾಡ್ತಾ ಇರುತ್ತೆ. ಅರಿವಿಲ್ಲದೆ ಮಾಡೋ ಸಣ್ಣ ಪುಟ್ಟ ತಪ್ಪುಗಳು ಕೂಡ ನಿಮ್ಮ ವ್ರತದ ಫಲವನ್ನ ಕಡಿಮೆ ಮಾಡಬಹುದು. ಹಾಗಾದ್ರೆ ಶಿವರಾತ್ರಿ ದಿನ ಎನರ್ಜೆಟಿಕ್ ಆಗಿ ಇರಲು ಯಾವ ಫಲಹಾರ ಬೆಸ್ಟ್, ಪೂಜೆಯ ಸರಿಯಾದ ವಿಧಿವಿಧಾನಗಳೇನು ಅನ್ನೋದನ್ನ ಕಂಪ್ಲೀಟ್ ಆಗಿ ನೋಡೋಣ ಈ ವಿಡಿಯೋದಲ್ಲಿ. ಮಹಾಶಿವರಾತ್ರಿ ಉಪವಾಸ ಅಂದ್ರೆ ಅದು ಕೇವಲ ಹಸಿವಿನಿಂದ ಇರೋದಲ್ಲ, ಬದಲಾಗಿ ಶರೀರ ಮತ್ತು ಮನಸ್ಸಿನ ಶುದ್ಧೀಕರಣ. ವ್ರತದ ಸಮಯದಲ್ಲಿ ದೇಹದ ಎನರ್ಜಿ ಕಾಪಾಡಿಕೊಳ್ಳೋದು ಅತಿ ಅಗತ್ಯ. ಅದಕ್ಕಾಗಿ ಸೇಬು, ಬಾಳೆಹಣ್ಣು, ಕಿತ್ತಳೆಯಂತಹ ತಾಜಾ ಹಣ್ಣುಗಳನ್ನ ಸೇವನೆ ಮಾಡಬಹುದು. ಇವು ದೇಹಕ್ಕೆ ತಕ್ಷಣದ ಶಕ್ತಿಯನ್ನ ನೀಡುತ್ತವೆ. ಹಾಗೆಯೇ ಹಾಲು, ಮೊಸರು ಮತ್ತು ಮನೆಯಲ್ಲಿ ತಯಾರಿಸಿದ ಸಾತ್ವಿಕ ಸಿಹಿ ತಿಂಡಿಗಳನ್ನ ಸೇವಿಸೋದ್ರಿಂದ ದಿನ ಇಡೀ ಚೈತನ್ಯದಿಂದ ಇರಲು ಸಾಧ್ಯವಾಗುತ್ತೆ. ಇನ್ನು ಶಿವರಾತ್ರಿಯ ದಿನ ಜಾಗರಣೆ ಇರೋದ್ರಿಂದ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆಗದಂತೆ ನೋಡಿಕೊಳ್ಬೇಕು. ಎಳೆನೀರು, ಹಣ್ಣಿನ ರಸ ಅಥವಾ ಸಾಕಷ್ಟು ನೀರು ಕುಡಿತಾ ಇರಬೇಕು. ಹಸಿವು ಜಾಸ್ತಿ ಅನ್ಸಿದ್ರೆ ಸಾಬುದಾಣಿ ಕಿಚಡಿ, ಮಖಾನ ಅಥವಾ ಒಣ ಹಣ್ಣುಗಳನ್ನ ಸೇವನೆ ಮಾಡಬಹುದು. ಮುಖ್ಯವಾಗಿ ನೆನ್ಪಿಟ್ಕೊಳ್ಬೇಕಾದ ವಿಷಯ ಏನಪ್ಪಾ ಅಂದ್ರೆ, ವ್ರತದ ಅಡಿಗೆಯಲ್ಲಿ ಸಾಧಾರಣ ಉಪ್ಪಿನ ಬದಲಾಗಿ ಕೇವಲ ಸೈಂಧವ ಲವಣ ಅಂದ್ರೆ ಸೇಂದಾ ಉಪ್ಪನ್ನ ಮಾತ್ರ ಉಪಯೋಗಿಸಬೇಕು ಅನ್ನೋದು ಶಾಸ್ತ್ರದ ನಿಯಮ. ಇನ್ನು ವ್ರತದ ವೇಳೆ ಕೆಲವು ಆಹಾರಗಳಿಂದ ದೂರ ಇರೋದು ಕಡ್ಡಾಯ. ಅವು ಯಾವುವು ಅಂದ್ರೆ ಅಕ್ಕಿ, ಗೋಧಿ, ಬೇಳೆಕಾಳುಗಳಂತಹ ಧಾನ್ಯಗಳನ್ನ ಈ ದಿನ ಮುಟ್ಟಲೇಬಾರದು, ಅಂದ್ರೆ ಸೇವಿಸಬಾರದು. ಅದರಲ್ಲೂ ಮುಖ್ಯವಾಗಿ ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸಾಹಾರ ಮತ್ತು ಮದ್ಯಪಾನದಿಂದ ಸಂಪೂರ್ಣವಾಗಿ ದೂರ ಇರಬೇಕು. ಇವು ತಾಮಸಿಕ ಗುಣಗಳನ್ನ ಹೊಂದಿರೋದ್ರಿಂದ ಪೂಜೆ ಮತ್ತು ಏಕಾಗ್ರತೆಗೆ ಭಂಗವನ್ನ ತರುತ್ತವೆ. ಇನ್ನು ಅತಿಯಾದ ಖಾರ ಮತ್ತು ಮಸಾಲೆಯುಕ್ತ ಆಹಾರ ಕೂಡ ಹೊಟ್ಟೆಯ ಆರೋಗ್ಯಕ್ಕೆ ಹಾನಿಕಾರಕ. ಹಾಗಾಗಿ ಸಾತ್ವಿಕ ಆಹಾರಕ್ಕಷ್ಟೇ ಆದ್ಯತೆಯನ್ನ ನೀಡಬೇಕು. ಇನ್ನು ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಶಿವರಾತ್ರಿ ದಿನದ ಉಪವಾಸವನ್ನ ಎಷ್ಟು ಶ್ರದ್ಧೆಯಿಂದ ಮಾಡುತ್ತೇವೋ ಅದನ್ನ ಮುಕ್ತಾಯಗೊಳಿಸೋದು ಕೂಡ ಅಷ್ಟೇ ಮುಖ್ಯ. ಇದನ್ನೇ ಪಾರಣೆ ಅಂತ ಕರೆಯಲಾಗುತ್ತೆ. 2026 ಫೆಬ್ರವರಿ 15ರ ಬೆಳಗ್ಗೆ 6:59 ನಂತರ ಪಾರಣೆಗೆ ಶುಭ ಮುಹೂರ್ತ ಇದೆ. ಈ ಸಮಯ ಮುಗಿದ ನಂತರವೇ ಆಹಾರವನ್ನ ಸೇವಿಸಬೇಕು, ಉಪವಾಸ ಬಿಡಬೇಕು. ಅಂದ್ರೆ ನೆನಪಿರ್ಲಿ, ಉಪವಾಸ ಮುಗಿಸಿದ ತಕ್ಷಣ ಅತಿಯಾದ ಎಣ್ಣೆಯುಕ್ತ ಅಥವಾ ಭಾರವಾದ ಆಹಾರ ಸೇವನೆ ಮಾಡಲು ಹೋಗಬೇಡಿ. ಮೊದಲು ನೀರು ಕುಡಿದು ನಂತರ ಲಘುವಾದ ಆಹಾರ ತೆಗೆದುಕೊಳ್ಳೋದು ಜೀರ್ಣಕ್ರಿಯೆಗೆ ಬಹಳ ಒಳ್ಳೆಯದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.